ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, Aahar Siri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. ನಾನಿವತ್ತು ಕಡಲೆಬೇಳೆ ಮತ್ತು ಬೆಲ್ಲ ಹಾಕಿ ನವದುರ್ಗೆಯರಿಗೆ, ಇದು ನವರಾತ್ರಿಯಲ್ಲಿ ನವದುರ್ಗೆಯರಿಗೆ ಬಹಳ ಶ್ರೇಷ್ಠವಾದಂಥ ಪ್ರಸಾದ, ಅದನ್ನು ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಇದನ್ನು hayagriva ಅಂತಲೂ ಕೂಡ ಹೇಳ್ತಾರೆ. ಹಾಗಿದ್ರೆ ಬನ್ನಿ ಈ hayagriva ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮೊದಲು Aahar Siri ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಲ್ಲಿ ನೋಡಿ, ನಾನು ಕಡಲೆಬೇಳೆ 1 ಕಪ್ಪಷ್ಟು ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಅರ್ಧ ಬೌಲಷ್ಟು ಒಣ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ನೀರಿನಲ್ಲಿ ಹಾಕಿ ಚೆನ್ನಾಗಿ ತೊಳೆದು ಕಾಟನ್ ಬಟ್ಟೆಯಲ್ಲಿ ಒರೆಸಿ ತಗೊಳ್ಳಿ. ಹಾಗೆಯೇ 1 ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೌಲ್ ಬೇಳೆಗೆ 1 ಬೌಲಷ್ಟು ಇಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ಹಾಗೆಯೇ ಗಸಗಸೆ ತೊಗೊಂಡಿದ್ದೀನಿ ಮತ್ತು ಗೋಡಂಬಿ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಏಲಕ್ಕಿ ಪೌಡರ್ ತೊಗೊಂಡಿದ್ದೀನಿ. ಈಗ ನಾವು ಮೊದಲಿಗೆ ಏನು ಮಾಡೋದಂದರೆ, ಕುಕ್ಕರ್ಗೆ ಮೊದಲು ಬೇಳೆ ಹಾಕಿ ಕುದಿಸ್ಕೊಳ್ಳೋಣ. ಒಂದೆರಡು ಸಲ ನೀರು ಹಾಕಿ ಚೆನ್ನಾಗಿ ತೊಳಿಬೇಕು. ಈಗ ಅಲ್ಲಿ ತೊಳೆದು ತೊಗೊಂಡಿದ್ದೀನಿ. ಇದಕ್ಕೆ 1 ಬೌಲ್ ಬೇಳೆಗೆ 2 ಬೌಲಷ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಇದನ್ನು ಒಂದು 2 ಸಿಟಿ ಮಾಡಬೇಕು. ಆ ಕಡೆ ಬೇಳೆ ಬೇಯೋವರೆಗೂ ನಾವು ಈ ಕಡೆ ಗಸಗಸೆಯನ್ನು ಹುರ್ಕೊಳ್ತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ದಪ್ಪ ತಳ ಇರುವಂಥ ಬಾಣಲೆ ತಗೊಳ್ಳಿ, ಅದರಲ್ಲಿ ಗಸಗಸೆ ಹುರ್ಕೊಳ್ಳಿ. ಇದನ್ನು ಒಂದು ಬೌಲ್ನಲ್ಲಿ ತೆಗಿತಾ ಇದ್ದೀನಿ. ಈಗ ಇಲ್ಲಿ ನಾನು 2 ಟೀ ಸ್ಪೂನಷ್ಟು ಇಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ. ನೀವು ತುಪ್ಪನ ಹೆಚ್ಚು ಕೂಡ ಹಾಕಬಹುದು. ಹಯಗ್ರೀವಕ್ಕೆ ತುಪ್ಪ ಹೆಚ್ಚು ಇದ್ದರೆ ಚೆನ್ನಾಗಿರುತ್ತೆ. ತುಪ್ಪ ಬಿಸಿ ಆದಮೇಲೆ ಇದಕ್ಕೆ ನಾನು ಗೋಡಂಬಿ ಹಾಕ್ತಾಯಿದ್ದೀನಿ. ಗೋಡಂಬಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕೆಂಪಾಗಿದೆ ಅನ್ನುವಾಗ ಗೋಡಂಬಿ ನಾವು ದ್ರಾಕ್ಷಿ ಹಾಕಬೇಕು. ಈಗ ಇದಕ್ಕೆ ನಾನು ಒಣ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ತುಪ್ಪದಲ್ಲಿ ದಪ್ಪ ಆಗಬೇಕು. ಇವಾಗ ದ್ರಾಕ್ಷಿ ಇಲ್ಲಿ ದಪ್ಪ ಆಗಿದೆ, ನೀವು ಇಲ್ಲಿ ನೋಡಬಹುದು. ಈಗ ಇದನ್ನು ಕೂಡ ತೆಗೆದುಬಿಡೋಣ. ಈಗ ಇದೇ ಬಾಣಲೆಗೆ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿ ಅದಕ್ಕೆ 1-2 ಟೀ ಸ್ಪೂನಷ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿದ್ರೆ ಪಾಕ ಮಾಡ್ಕೋಬೇಕು ನಾವು. ಈಗ ಅಲ್ಲಿ ಬೆಲ್ಲ ಕುದಿಯೋವರೆಗೂ ಇಲ್ಲಿ ಬೇಳೆ ಬೆಂದಿದೆ ಏನಂತ ನೋಡೋಣ ನಾವು. ಇಲ್ಲಿ ನೋಡಿ, ಬೇಳೆ ಚೆನ್ನಾಗಿ ಬೆಂದಿದೆ. ಇಲ್ಲಿ ಪಾಕ ಕೂಡ ಆಗ್ತಾಯಿದೆ.
ಇವಾಗ ಇಲ್ಲಿ ಪಾಕ ಆಗಿದೆ. ಈ ಪಾಕಕ್ಕೆ ನಾವು ಈಗ ಒಣ ಕೊಬ್ಬರಿ ತುರಿಯೋದು ಇದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಇಲ್ಲಿ ತಿರುಗಿಸ್ಕೊಳ್ಳಿ. ಈಗ ನಾವೇನು ಕುದಿಸ್ಕೊಂಡಿದ್ವಿ ಅಲ್ಲ ಬೇಳೆ, ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಅದನ್ನು ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಸ್ವಲ್ಪ ಗಟ್ಟಿಯಾಗೋವರೆಗೂ ಇದನ್ನು ಬೇಯಿಸ್ಕೊಳ್ಳಿ. ಇವಾಗ ಇದು ಇಲ್ಲಿ ಗಟ್ಟಿಯಾಗಿದೆ ನೋಡಿ, ಎಷ್ಟಾದರೆ ಸಾಕು. ಈಗ ಇಲ್ಲಿ ಪಾತ್ರೆಯನ್ನು ನಾನು ಕೆಳಗಡೆ ಇಸ್ಕೊಂಡಿದ್ದೀನಿ. ಈಗ ನಾ ಏನು ಗೋಡಂಬಿ ದ್ರಾಕ್ಷಿಯನ್ನು ತುಪ್ಪದಲ್ಲಿ ಹುರ್ಕೊಂಡಿದೆಯಲ್ಲ ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಹಾಗೆಯೇ ಗಸಗಸೆ ಮತ್ತು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಕೂಡ ಹಾಕ್ತಾಯಿದ್ದೀನಿ. ಇದು ಹೋಮ್ ಮೇಡ್ ಏಲಕ್ಕಿ ಪುಡಿ. ನಿಮಗೆ ಏಲಕ್ಕಿ ಪುಡಿ ರೆಸಿಪಿ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗಿ ನೋಡಬಹುದು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನವದುರ್ಗೆಯರಿಗೆ ಶ್ರೇಷ್ಠವಾದಂಥ ಪ್ರಸಾದ ಇಲ್ಲಿ ರೆಡಿಯಾಗಿದೆ.
ನೀವು ಕೂಡ ಈ ರೆಸಿಪಿಯನ್ನು ಒಂದು ಸಲ ಟ್ರೈ ಮಾಡಿ ಮತ್ತು ಹೇಗಿದೆ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.